450 ರೂಪಾಯಿ ರೇಟ್ ಇದೆ. ಇನ್ನೂ ಕೂಡ ನೀವು ಈ ಶಾಪ್ಗೆ ಬಂದಿದ್ದಲ್ಲಿ ಇದನ್ನ ಕಡಿಮೆ ರೇಟ್ ಕೊಡ್ತಾರೆ. ಇದು ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ಸಿಕ್ಕಾಪಟ್ಟೆ ಎಲ್ಲ ಕಡೆ ಮಳೆ ಆಗ್ತಿದೆ, ನಿಮಗೂ ಗೊತ್ತಿದೆ. ಈ ಮಳೆಗಾಲದಲ್ಲಿ ವಿಶೇಷವಾಗಿ ನಮಗೆ ರೇನ್ ಕೋಟನ್ನು ನಾವು ಧರಿಸಬೇಕಾಗುತ್ತದೆ. ಯಾಕಂದರೆ ಎಲ್ಲ ಕಡೆ ಸುತ್ತಾಡಲಿಕ್ಕೆ, ಜೊತೆಗೆ ನಾವು ಕೆಲಸಕ್ಕೆ ಹೋಗ್ಬೇಕಾದ್ರೆ ಈ ಜೀಲ್ ಕಂಪ್ನಿಯ ಟೋಟಲ್ ಆಗಿ ಪ್ಯಾಕೇಜ್ ಬರುವಂಥದ್ದು ಜೀಲ್ ಕಂಪ್ನಿದು. ಬನ್ನಿ, ನಿಮಗೆ ತೋರಿಸ್ತಾ ಹೋಗ್ತೀನಿ ಹೇಗಿದೆ ಅನ್ನೋದನ್ನ ನಾನು ಓಪನ್ ಮಾಡ್ತೀನಿ ನಿಮಗೆ. ಇದು ಟೋಟಲ್ ಆಗಿ ಜೀಲ್ ಕಂಪ್ನಿಯ ಇದು ರೇನ್ ಕೋಟ್ ಆಗಿದೆ. ಇದ್ರ ಜೊತೆಗೆ ಪ್ಯಾಂಟ್ ಮತ್ತು ವಿಶೇಷವಾದಂಥ ಕೋಟ್, ರೇನ್ ಕೋಟನ್ನು ಹೊಂದಿದೆ ಇದು. ಇಲ್ಲಿ ನೋಡ್ಬೋದು, ನಾನು ನಿಮಗೆ ಒಂದೊಂದಾಗಿ ಬಿಡಿಸಿ ತೋರಿಸ್ತೀನಿ. ಜೊತೆಗೆ ನಾನು ಕೂಡ ಇದನ್ನ ಧರಿಸ್ತೀನಿ. ಈಗ ನೋಡ್ಬೋದು, ಎಲ್ಲ ಸೈಜಿನ ಜೀಲ್ ಕಂಪ್ನಿಯ ಇದು ಸೆಟ್ ನಿಮಗೆ ಸಿಗ್ತಾ ಇದೆ. ನೋಡ್ಬೋದು, ಬಹಳ ಕಂಫರ್ಟ್ ಫೀಲ್ ಅನ್ನ ಕೊಡುತ್ತೆ ನೋಡ್ಬೋದು. ಜೊತೆಗೆ ಇಲ್ಲಿ ನೋಡ್ಬೋದು, ಇದನ್ನು ಕೂಡ ನಾನು ಧರಿಸ್ತೇನೆ. ಡಬಲ್ ಪ್ಯಾಕೇಜ್ ಉಳ್ಳಂತ ಇದು ರೇನ್ ಕೋಟ್ ಇದಾಗಿದೆ. ಇದಕ್ಕೆ ಮೇಲೆ ಸ್ಟಿಕ್ಕರಿಂಗ್ ಕೂಡ ಇದೆ.
ಇದು ಇಂಗ್ಲೀಷ್ ಓಕೆ ಐತಿ, ಬಟ್ ಕನ್ನಡ ಮಾಡ್ಸೋಣ ಬೇಡ.
ಜೊತೆಗೆ ಇದು ನೋಡ್ಬೋದು, ಇದು ಕೂಡ ಕೊಟ್ಟಿದ್ದಾರೆ
ಈಗ ಅಶೋಕ ಗಾರ್ಮೆಂಟ್ಸ್ ಎರಡು ಮೇಲೆ ಕೆಳಗೆ ಬಿದ್ದಿದ್ರೆ ಒಂದ್ ಸ್ವಲ್ಪ ಅಶೋಕ್ ಮುಂದ ಗಾರ್ಮೆಂಟ್ಸ್ ಸ್ವಲ್ಪ ಈ ಸೈಡ್ ಬರ್ತೈತಲ್ಲ.
ನೋಡ್ಬೋದು. ಜೊತೆಗೆ ನಿಮಗೆ ವಿಶೇಷವಾಗಿ ಪ್ಯಾಕ್ ಆಗಬೇಕು ಅಂತೇಳಿ ಇದನ್ನು ಕೂಡ ಪೇಪರನ್ನು ಕೊಟ್ಟಿದ್ದಾರೆ, ಪ್ರೆಸ್ ಪೇಪರ್ ಎಲ್ಲ ನೋಡ್ಬೋದು.
ಇದು ಓಕೆ ಐತೆ, ಇದು ಸ್ವಲ್ಪ ಸಣ್ಣ ಮಾಡಿ ಸೈಡ್.
ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡಿ.
ಹಾ, ಓಕೆ ಅಲ್ಲ, ಇದು.
ಇದ್ರ ಜೊತೆಗೆ ನೀವು ಅನೇಕ ರೀತಿಯ, ಅಂದ್ರೆ ಜೀಲ್ ಕಂಪ್ನಿ ಬೇಡಪ್ಪ ನಮಗೆ, ಪ್ಯಾಂಟ್ ಬೇಡ, ಬರೀ ಜಾಕೆಟ್ ಅನ್ನೋನ್ನೇ ನಾವು ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಅದು ಕೂಡ ಇಲ್ಲಿದೆ. ನಿಮಗೆ ಒಂದೊಂದನ್ನಾಗಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು, ಮಸ್ತ್ನ್ಯಾಗ ಮಸ್ತ್. ಇದಕ್ಕೂ ಕೂಡ ನಿಮಗೆ 450 ರೂಪಾಯಿ ರೇಟ್ ಇದೆ. ಇನ್ನೂ ಕೂಡ ನೀವು ಈ ಶಾಪ್ಗೆ ಬಂದಿದ್ದಲ್ಲಿ ಇದನ್ನ ಕಡಿಮೆ ರೇಟ್ ಕೊಡ್ತಾರೆ. ಇದೊಂದೇ ಅಲ್ಲ, ಪ್ಯಾಂಟ್ ಕೂಡ ಇದೆ, ನೋಡ್ಬೋದು, ಪ್ಯಾಂಟ್ ಕೂಡ ಸಿಗುತ್ತೆ. ಜೊತೆಗೆ ಇದು ಕೂಡ ಬಹಳ ಕಡಿಮೆ ರೇಟಲ್ಲಿ ಇದನ್ನ ಕೊಡ್ತಾ ಇದ್ದಾರೆ. ನೀವು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಕೆ ಈ ಒಂದು ಅಂಗಡಿಗೆ, ಅಂದ್ರೆ ಅಶೋಕ್ ಗಾರ್ಮೆಂಟ್ ಏನು ಬಸವೇಶ್ವರ ಬ್ಯಾಂಕ್ ಅಪೋಸಿಟ್ ಅಲ್ಲಿ ಇರುವಂತದ್ದು ಈ ಅಂಗಡಿ, ಮೂಡಲಗಿಯ ಬಸವೇಶ್ವರ ಬ್ಯಾಂಕ್ ಹತ್ರ ಇರೋದು. ಜೊತೆಗೆ ಈ ಸೂಟ್ ಕೂಡ ನಿಮಗೆ ತೋರಿಸ್ತೇನೆ. ಇದು ವಾಟರ್ ಫೈಟರ್ ಅಂತ ಈ ಕಂಪ್ನಿ ಹೆಸರು. ಇದೆಲ್ಲ ನೋಡ್ಬೋದು. ಅಶೋಕ್ ಗಾರ್ಮೆಂಟ್ ಅಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ರೇನ್ ಕೋಟ್ ಹಾಗೂ ಪ್ಯಾಂಟ್ ಸೂಟ್ ಅನ್ನ ಸಿಗ್ತಾ ಇದೆ.
ಈ ಒಂದು ಸೆಟ್ನ ಜೊತೆಗೆ ಇದು ಕೂಡ ಸಿಗುತ್ತೆ. ಇನ್ನು ಕೊನೆಯದಾಗಿ ಜೀಲ್ ಕಂಪ್ನಿಯ ಹೆಚ್ಚಿಂದ ಬೇಕಪ್ಪ ಅಂದ್ರೆ, ನಮ್ಗೆ ಜೀಲ್ ಕಂಪ್ನಿ ಒಳಗೆ ಹೆಚ್ಚಿನ ಬೇಕು ಅಂದ್ರೆ ಆನ್ಲೈನಲ್ಲಿ ನಿಮಗೆ ಏನು ತೋರಿಸ್ತಾ ಇರುತ್ತೆ ಈ ಟೈಪ್ ಜೀಲ್ ಕಂಪ್ನಿದು ಎಲ್ಲ ನೋಡ್ಬೋದು. ಒರಿಜಿನಲ್ ಜೀಲ್ ಕಂಪ್ನಿಯ ಒಂದು ರೇನ್ ಕೋಟ್ ಸೂಟ್ ಇಲ್ಲಿದೆ. ಇದು ನೋಡ್ಬೋದು, ಪ್ಯಾಂಟ್ ಕೂಡ ತೋರಿಸ್ತಾ ಇದ್ದೀನಿ. ಜೊತೆಗೆ ಇದನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ನಿಮಗೆ ಬ್ಯಾಗ್ ಮಳೆಗಾಲದಲ್ಲಿ ವಿಶೇಷವಾಗಿ ಟ್ರೆಕ್ಕಿಂಗ್ ಹೋಗುವಂಥವ್ರಿಗೆ ಇದು ಬಹಳ ಅನುಕೂಲ ಆಗುತ್ತೆ. ಮಿನಿ ಬ್ಯಾಗ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಅನೇಕ ರೀತಿಯ ಏನು ತೋರಿಸ್ದಂಗೆ ಕಲರ್ ಕೂಡ ಸಿಗುತ್ತೆ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ. ಮೂಡಲಗಿಯ ಅಶೋಕ್ ಗಾರ್ಮೆಂಟಲ್ಲಿ ಸ್ಪೆಷಲ್ ಆಗಿ ಈ ರೈನ್ ಕೋಟನ್ನು ನೀವು ತಗೊಳ್ಳಿ ಅಂತ ಹೇಳ್ತಾ, ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.
ಮೂಡಲಗಿಯ ಶ್ರೀ ಬಸವೇಶ್ವರ ಬ್ಯಾಂಕ್ ಅಪೋಸಿಟ್ ಇರುವಂಥ ಅಶೋಕ್ ಗಾರ್ಮೆಂಟ್ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಧನ್ಯವಾದಗಳು.